ನಿನಗೆ ಮೋಹ ಪ್ರೀತಿ ಅಡ್ಡಿ ಆಗ್ತಾ ಇದೆ. ಭವ್ಯಗೆ ಗುರುಜಿ ಭವಿಷ್ಯ ಕೇಳಿ ಶಾಕ್ ಆಗಿದ್ದಾರೆ ವೀಕ್ಷಕರೇ. ಬನ್ನಿ, ಭವ್ಯ ಗೌಡಗೆ ಗುರುಜಿ ಏನು ಭವಿಷ್ಯ ಹೇಳಿದ್ರು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡ ಬಿಗ್ ಬಾಸ್ ಸೀಸನ್ 11ರಲ್ಲಿ ಗಟ್ಟಿ ಸ್ಪರ್ಧಿಯಾಗಿ ಗುರುತಿಸಿಕೊಂಡಿರುವ Bhavya Gowda ಅವರು ತ್ರಿವಿಕ್ರಮ್ ಜೊತೆಗಿನ ಸ್ನೇಹ ವಿಚಾರವಾಗಿ ಹೈಲೈಟ್ ಆಗಿದ್ದಾರೆ. ಇದೀಗ ಬಿಗ್ ಬಾಸ್ ಮನೆಗೆ ವಿದ್ಯಾಶಂಕರಾನಂದ ಸರಸ್ವತಿ ಗುರುಜಿ ಆಗಮಿಸಿದ್ದಾರೆ. ನಿನಗೆ ಮೋಹ ಪ್ರೀತಿ ಅಡ್ಡಿಯಾಗ್ತಿದೆ ಎಂದು ಭವ್ಯಗೆ ಗುರುಜಿ ಕಿವಿ ಮಾತೊಂದನ್ನ ಹೇಳಿದ್ದಾರೆ. ಸದ್ಯ ಭವ್ಯ ಅವರನ್ನ ಕರೆದು ವಿದ್ಯಾಶಂಕರಾನಂದ ಸರಸ್ವತಿ ಅವರು ಭವಿಷ್ಯ ಹೇಳಿದ್ದಾರೆ. ಈ ವೇಳೆ ಅವರಿಗೆ ಎಚ್ಚರಿಕೆ ನೀಡುವ ಕೆಲಸ ಆಗಿದೆ. ಜಾತಕದ ಅನ್ವಯ ಪ್ರಸ್ತುತ ಶನಿ ದಶ ನಡೆಯುತ್ತಿದೆ. ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆ ಕಾಡುತ್ತಿದೆ. ಕೂದಲು ಉದುರುವುದು, ಹಲ್ಲು ನೋವು, ಜಾಯಿಂಟ್ ಪೇನ್ ಬರುತ್ತದೆ. ಶನಿ ಸಣ್ಣ ಪುಟ್ಟ ಸಮಸ್ಯೆ ಕೊಡ್ತಾನೆ, ಇದನ್ನ ನಿರ್ಲಕ್ಷ್ಯ ಮಾಡಬಹುದು. ಶನಿ ಹೋದ ಮೇಲೆ ಅದು ಹೋಗುತ್ತದೆ ಎಂದಿದ್ದಾರೆ ಗುರುಜಿ. ಸದ್ಯ 2027ರಿಂದ ನಿನ್ನ ಭವಿಷ್ಯದಲ್ಲಿ ಸುವರ್ಣ ಯುಗ, ನೀನು ಫ್ಯಾಷನ್ ಇಂಡಸ್ಟ್ರಿಗೆ ಸಂಬಂಧಿಸಿ ಉದ್ಯಮ ಆರಂಭಿಸ್ತೀಯ ಎಂದಿದ್ದಾರೆ ಅವರು. ಆ ಬಳಿಕ ವೀಳ್ಯದ ಎಲೆ ಎತ್ತಲು ಗುರುಜಿ ಹೇಳಿದರು. 15 ಎಲೆಯನ್ನ ಭವ್ಯ ಎತ್ತಿಕೊಟ್ರು. ನಿನಗೆ ಮೋಹ ಪ್ರೀತಿ ಅಡ್ಡಿ ಆಗ್ತಾ ಇದೆ ಎಂದು ಗುರುಜಿ ಭವಿಷ್ಯವನ್ನ ನುಡಿದಿದ್ದಾರೆ. ನಿನಗೆ ಈ ಪ್ರೀತಿ ಅಡ್ಡ ಬಂದಿದ್ದರಿಂದ ನೀನು ಬಿಗ್ ಬಾಸ್ ಗೆಲ್ಲಲು ಸಾಧ್ಯವಾಗಲ್ಲ. ನೀನು ಈ ಕೂಡಲೇ ಹೆಜ್ಜೆ ತಗೊಂಡು ತ್ರಿವಿಕ್ರಮ್ನಿಂದ ದೂರ ಇರಲು ಇದೀಗ ಗುರೂಜಿ ಕಿವಿ ಮಾತನ್ನ ಹೇಳಿದ್ದಾರೆ ವೀಕ್ಷಕರ. ನೀನು ಈ ಒಂದು ತ್ರಿವಿಕ್ರಮ್ ಸ್ಪರ್ಧೆಯ ಜೊತೆ ದೂರ ಇದ್ರೆ ಬಿಗ್ ಬಾಸ್ ಟಿಕೆಟನ್ನು ಪಡೆದುಕೊಂಡು ಫಿನಾಲೆಗೆ ಬಂದು ಸ್ಟೇಜ್ ಮೇಲೆ ಹತ್ತೀಯ. ನೀನು ಈ ರೀತಿ ತ್ರಿವಿಕ್ರಮ್ ಜೊತೆ ನೀನು ಒಡನಾಟವನ್ನು ಹೊಂದಿದ್ರೆ ನೀನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀಯ. ನಿನ್ನ ಗೆಲುವು ಇದು ಕೊನೆಯ ಒಂದು ಗೆಲುವು. ಬಿಗ್ ಬಾಸ್ ಮನೆಯಿಂದ ನಿನ್ನ ಕ್ಷಣ, ನಿನ್ನ ಜರ್ನಿ ಈಗ ಸ್ಟಾರ್ಟ್ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ನೀನು ಉಳಿದುಕೊಳ್ಳಬೇಕು ಅಂದರೆ ತ್ರಿವಿಕ್ರಮ್ನಿಂದ ನೀನು ದೂರ ಇರಬೇಕು ಎಂದು ಇದೀಗ ಭವ್ಯ ಗೌಡಗೆ ಗುರುಜಿ ಒಂದು ಕಿವಿ ಮಾತನ್ನು ಹೇಳಿ ಭವಿಷ್ಯವನ್ನು ನುಡಿದಿದ್ದಾರೆ ವೀಕ್ಷಕರ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.